ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಕ್ಷೌರಿಕ ಸಮಾಜಕ್ಕೆ ಜಾತಿ ನಿಂದನೆ ಮಾಡಿದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ ಎಂದು ಬಿಜೆಪಿ ಪಕ್ಷದ ರಾಜ್ಯ ಒಬಿಸಿ ಮೋರ್ಚಾದ ಕಾರ್ಯದರ್ಶಿ ಈರಣ್ಣ ಹಡಪದ್ ಖಂಡಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಬಾಗಲಕೋಟೆ ಜಿಲ್ಲೆಯಲ್ಲಿ ವಕ್ಫ್ ಬೋರ್ಡ್ ವಿರೋಧಿಸಿ ನಡೆದ ಹೋರಾಟದಲ್ಲಿ ಹೈದರಾಬಾದ್ನ ಅಸಾವುದ್ದೀನ್ ಓವೈಸಿಗೆ ಬೈಯುವ ಭರದಲ್ಲಿ ವಿಜಯಪುರ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನಮ್ಮ ಕ್ಷೌರಿಕ ಸಮಾಜದ ಜಾತಿ ನಿಂದನೆ ಪದ, ಅವಾಚ್ಯ ಪದ, ಉರ್ದು ಮೂಲದ ಪದವಾದ ಹಜಾಮ ಪದ ಬಳಕೆ ಮಾಡಿದ್ದಾರೆ. ಇದನ್ನು ನಾನು ತೀವ್ರವಾಗಿ ಖಂಡಿಸುತ್ತೇನೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಹರಕು ನಾಲಿಗೆಯ ಯತ್ನಾಳ್ ಅವರೇ, ನಿಮಗೇನಾದ್ರೂ ಮಾನ ಮರ್ಯಾದೆ ಇದೆಯಾ ಎಂದು ಆಕ್ರೋಶ ಹೊರಹಾಕಿದರು. ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಅವರು ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರಿಗೆ ಬೈಯುವುದನ್ನ ಬಿಟ್ಟು ನಿಮಗೆ ಬೇರೆ ಏನು ಕೆಲಸನೇ ಇಲ್ವಾ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಅಂತಂದರೆ, ಮೊನ್ನೆ ನಡೆದಂಥ 30ನೇ ತಾರೀಕಿನ ದಿವಸ ಒಂದು ವಕ್ಫ್ ಬೋರ್ಡ್ ವಿರೋಧಿಸಿ ಚಳವಳಿ ಮಾಡ್ತಕ್ಕಂಥ ಬಸವರಾಜ ಪಾಟೀಲ್ ಯತ್ನಾಳ್ ಶಾಸಕರು ವಿಜಯಪುರ ಅವರು ಹೈದರಾಬಾದ್ನ ಅಸದುದ್ದೀನ್ ಓವೈಸಿಗೆ ಬೈಯುವ ಭರದಲ್ಲಿ ನಮ್ಮ ಜಾತಿ ನಿಂದನೆ ಪದವಾದ ಅವಾಚ್ಯ ಪದವಾದ ಮತ್ತು ನಮ್ಮ ಉರ್ದು ಮೂಲದ ಬಂದಂತಹ ಪದ ಹಜಮ ಪದ ಒಂದು ಬಳಸಿ ಇವತ್ತಿನ ದಿವಸ ನಮ್ಮ ಕರ್ನಾಟಕದಲ್ಲಿ 18ರಿಂದ 20 ಲಕ್ಷ ಜನಸಂಖ್ಯೆಯನ್ನು ಕ್ಷೌರಿಕ ಜನಾಂಗದವರಿದ್ದೀವಿ. ಎಲ್ಲರಿಗೆ ನೋವು ಉಂಟು ಮಾಡ್ತಕ್ಕಂಥ ಕೆಲಸ ಈ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮಾಡಿದ್ದಾರೆ. ಇವರು ಹರಕು ನಾಲಿಗೆ ಯತ್ನಾಳವರು, ನಿಮಗೇನಾದರೂ ಮಾನ ಮರ್ಯಾದೆಯಾ ಅಥವಾ ಇಲ್ವಾ? ಏನು ಮೂರು ಬಿಟ್ಟು ನಿಂತಿದ್ದೀರಾ? ಮಾತೆತ್ತಿದರೆ ಮಾಜಿ ಮುಖ್ಯಮಂತ್ರಿಗಳಾದ ಬಿ ಎಸ್ ಯಡಿಯೂರಪ್ಪನವರು ಮತ್ತು ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ಬಗ್ಗೆ ಬೈಯೋದು ಬಿಟ್ಟು ನಿಮಗೆ ಏನೂ ಕೆಲಸ ಇಲ್ಲ ಅಂತ ಕಾಣುತ್ತೆ. ಕಲಬುರಗಿಗೆ ತಾವು ವಕ್ಫ್ ಬೋರ್ಡ್ ವಿರೋಧಿಸಿ ಕೆಲವು ದಿನಗಳ ಹಿಂದೆ ಒಂದು ಹೋರಾಟನ ಹಮ್ಮಿಕೊಂಡಿದ್ರಿ. ಆ ಹೋರಾಟ ಹಮ್ಮಿಕೊಂಡದ ದಿನದಂದು ನಾವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮತ್ತು ಬಿ ಎಸ್ ಯಡಿಯೂರಪ್ಪರ ಅಭಿಮಾನಿಗಳು ಕಪ್ಪು ಬಟ್ಟೆ ಪ್ರದರ್ಶನ ಮಾಡೋರಿದ್ದೆವು. ಆದರೆ ಹಿರಿಯರ ಮಾತು ಕೇಳಿ ಆ ಕಪ್ಪು ಬಟ್ಟೆ ಪ್ರದರ್ಶನವನ್ನು ನಾವು ಬಿಟ್ಟಿದ್ದೆವು. ಯಾಕಪ್ಪ ಅಂತಂದರೆ ಇಂದಾದರೂ ನಾಳೆ ಯತ್ನಾಳವರು ಸರಿ ಹೋಗ್ತಾರೆ, ತಿದ್ದುಕೋತಾರೆ ಅಂತ ತಿಳ್ಕೊಂಡು ನಾವು ಅವತ್ತಿನ ದಿವಸ ಹಿರಿಯರ ಮಾತು ಕೇಳಿ ಬಿಟ್ಟಿದ್ದೆವು. ಆದರೆ ಯತ್ನಾಳ ಬಚ್ಚಲುಬಾಯಿ ಯತ್ನಾಳವರು, ಹರಕುಬಾಯಿ ಯತ್ನಾಳವರು ಅದೇ ರಾಗ ಅದೇ ತಾಳ ಮುಂದುವರಿಸಿದ್ದಾರೆ. ಅದೇ ಬಾಗಲಕೋಟೆಯಲ್ಲಿ ಇವತ್ತು ಯತ್ನಾಳವರು ಯಡಿಯೂರಪ್ಪ ಅವರಿಗೆ ಬೈತಾರೆ, ನಮ್ಮ ರಾಜ್ಯಾಧ್ಯಕ್ಷರಿಗೆ ಬೈತಾರೆ ಮತ್ತು ಯಾವುದೋ ಜಾತಿಗೆ ಬೈತಾರೆ, ಯಾರೋ ವ್ಯಕ್ತಿಗೆ ಬೈತಾರೆ. ಆದರೆ ಇವತ್ತು ಅದೇ ಬಾಗಲಕೋಟೆಯಲ್ಲಿ ವಕ್ಫ್ ಬೋರ್ಡ್ ಹೋರಾಟದಲ್ಲಿ ವಿಶ್ವಕಂಡ ದಾರ್ಶನಿಕ ಶರಣ ವಿಶ್ವಗುರು ಮಹಾಮಾನವತಾವಾದಿ ಅಣ್ಣ ಬಸವಣ್ಣನವರ ಬಗ್ಗೆ ಹಗುರವಾಗಿ ಅಪಹಾಸ್ಯವಾಗಿ ಬಸವಣ್ಣರು ಹೊಳೆಯಲ್ಲಿ ಹಾರಿ ಆತ್ಮಹತ್ಯೆ ಮಾಡಿಕೊಂಡಂಥ ವಿವಾದಾತ್ಮಕ ಹೇಳಿಕೆಯನ್ನು ಇವತ್ತು ಬಸವಣ್ಣರ ಬಗ್ಗೆ ಮತ್ತು ವಿವಾದಿತ ಹೇಳ್ಕೊಂತ ಕನಿಷ್ಠ ಇದು ಕೀಳ ಮಟ್ಟದ ಒಂದು ಮಾತನ್ನು ಆಡಿದ್ದಾರೆ ಅಂದರೆ ಅವರ ಆಲೋಚನೆಗಳು ಎಷ್ಟು ಇರಬೇಕು. ಬಸವರ ಬಗ್ಗೆ ಕೂಡ ಬಿಟ್ಟಿಲ್ಲ ಅವರು ಅಂಥದ್ದು ಮಾತನ್ನು ಆಡಿದ್ದಾರೆ ಇವತ್ತಿನ ದಿವಸ. ಆ ಒಂದು ಮಾತನ್ನು ಕೇಳಿ ಎಲ್ಲ ಕರ್ನಾಟಕದ ಮಠಾಧೀಶರು ಆಗಲಿ, ಶರಣ ಜೀವಿಗಳಾಗಲಿ, ಶರಣ ಭಕ್ತರಾಗಲಿ ಎಲ್ಲರೂ ಕೂಡ ಅದಕ್ಕೆ ತೀವ್ರವಾದ ಖಂಡನೆ ವ್ಯಕ್ತಪಡಿಸಿದ್ದಾರೆ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.